ನನ್ನ ನಮಸ್ಕಾರಗಳು. ವ್ರತ ಕಥೆ 4, ಕಣ್ಣು ನೋವನ್ನು ನಿವಾರಿಸಿದಂತಹ ಬಾಬಾ. ನಾರಾಯಣರಾವ್ ಎಂಬ ಬ್ಯಾಂಕ್ ಉದ್ಯೋಗಿ ಇರ್ತಾರೆ. ಅವರು ಲೆಕ್ಕಪತ್ರ ನೋಡೋದ್ರಲ್ಲಿ ತುಂಬ ನಿಪುಣರಾಗಿರ್ತಾರೆ. ಅವರ ವಯಸ್ಸು ಬಂದು 58 ವರ್ಷ. ಆದರೂ ಕೂಡ ಅವರು ಕನ್ನಡಕ ಬಳಸ್ದೇನೆ ಓದ್ತಾ ಇರ್ತಾರೆ. ಅವರ ಸಹೋದ್ಯೋಗಿಗಳೆಲ್ಲ ಆಗಲೇ ಕನ್ನಡಕ ಉಪಯೋಗಿಸ್ತಾ ಇರ್ತಾರೆ. ನಾರಾಯಣರಾವ್ರವರನ್ನು ಕಂಡರೆ ಅವರಿಗೆಲ್ಲ ತುಂಬ ಅಸೂಯೆ. ಹೀಗಿರಲು ಒಂದಿನ ಬೆಳಗ್ಗೆ ನಾರಾಯಣರಾವ್ ಅವರು ಅಂದಿನ ಪತ್ರಿಕೆಯನ್ನು ಓದಲು ಕೂತ್ಕೋತಾರೆ. ಆದರೆ ಅವರಿಗೆ ಒಂದು ಅಕ್ಷರವೂ ಕಾಣಿಸ್ಲಿಲ್ವಂತೆ. ಕಣ್ಣುಗಳನ್ನು ಉಜ್ಜಿಕೊಂಡು ನೋಡಿದರು, ಆದರೂ ಏನೂ ಕಾಣಿಸ್ಲಿಲ್ವಂತೆ. ನಾರಾಯಣರಾವ್ ಅವರಿಗೆ ಭಯವಾಗಿತ್ತು. ನೇತ್ರತಜ್ಞರನ್ನು ಭೇಟಿ ಮಾಡ್ತಾರೆ. ಅವರು ರಾವ್ ಅವರನ್ನು ಪರೀಕ್ಷೆ ಮಾಡಿ ಅವರ ಕಣ್ಣಿನ ಬೇನೆ ಇತ್ತೆಂದು ಕಂಡು ಹಿಡಿಯುವಲ್ಲಿ ವಿಫಲರಾಗ್ತಾರೆ. ನಾರಾಯಣರಾವ್ ಅವರು ತಲೆ ಮೇಲೆ ಕೈ ಹೊತ್ತು ಮನೆಯಲ್ಲಿ ಬಂದು ಕುಳಿತರು. ಆಗ ಅವರ ಸಹೋದ್ಯೋಗಿಯೊಬ್ಬರು ಬಂದು, ಡಾಕ್ಟರ್ ಕಂಡುಹಿಡಿಯಲಾಗದ ನಿನ್ನ ಕಣ್ಣಿನ ಸಮಸ್ಯೆಯನ್ನು ನೋಡಿದರೆ ಇದರಲ್ಲಿ ಏನೋ ನಿಗೂಢತೆ ಅಡಗಿದೆ ಅನಿಸ್ತದೆ ಅಂತ ಹೇಳ್ತಾರೆ. ನೀನು ಶಿರಡಿ ಸಾಯಿಬಾಬಾನ ಕುರಿತು 9 ಗುರುವಾರ ಕಾಲ ವ್ರತ ಮಾಡು, ಕಡೆಯಲ್ಲಿ ಬ್ರಾಹ್ಮಣ ಸಂತರ್ಪಣೆ ಏರ್ಪಡಿಸಿ ಪುಸ್ತಕಗಳನ್ನು ದಾನ ಮಾಡು ಅಂತ ಹೇಳ್ತಾರೆ. ಅದರಿಂದ ನಿನ್ನ ನೇತ್ರ ರೋಗ ಖಂಡಿತ ನಿವಾರಣೆಯಾಗುತ್ತೆ ಎಂದರು. ಅದರಂತೆ ನಾರಾಯಣರಾವ್ ಅವರು ಸಹಾಯದಿಂದ, ಅವರ ಮನೆಯವರ ಸಹಾಯದಿಂದ 9 ಗುರುವಾರ ಕಾಲ ಸಾಯಿ ವ್ರತವನ್ನು ಮಾಡಿ ಅಂತ್ಯದಲ್ಲಿ ಬ್ರಾಹ್ಮಣ ಸಂತರ್ಪಣೆ ಏರ್ಪಡಿಸಿ ಪುಸ್ತಕಗಳನ್ನು ದಾನ ಮಾಡ್ತಾರೆ. ಮರುಕ್ಷಣದಲ್ಲಿ ಅವರ ಕಣ್ಣುಗಳು ಎಂದಿನಂತೆ ಕಾಣಿಸತೊಡಗಿತು. ನಾರಾಯಣರಾವ್ ಅವರ ಬಾಬಾರ ಮಹಿಮೆಯನ್ನು ಹಾಡಿ ಹೊಗಳುತ್ತಾ ಶಿರಡಿಗೆ ಹೋಗಿ ಅವರ ದರ್ಶನ ಪಡೆದು ಬಂದರು.